Honnavara ತಾಲೂಕಿನ ಮೂರುಕಟ್ಟೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಮ್ಮಿಕೊಂಡಿದ್ದ ಮಕ್ಕಳ ಹಬ್ಬ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಮೂರುಕಟ್ಟೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ಹಬ್ಬ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಿಎಸ್ ನಾಯ್ಕ್, ಶಾಲೆಯು ವಿದ್ಯಾರ್ಥಿಗಳಿಗೆ ಸಂಭ್ರಮದ ವಾತಾವರಣವನ್ನು ನಿರ್ಮಿಸುವುದು, ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಬೇಕು. ಇದು ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಲು ದಾರಿಯಾಗಿದೆ. ಮೂರುಕಟ್ಟೆ ಶಾಲೆಯು ಹಲವಾರು ಸ್ಪರ್ಧೆಗಳ ನಡುವೆಯೂ ಗುಣಮಟ್ಟದ ಅಸ್ತಿತ್ವವನ್ನು ಕಾಯ್ದುಕೊಂಡು ಬರುತ್ತಿದೆ. ಶಾಲೆಯಲ್ಲಿ ವಿಭಿನ್ನ ಕಾರ್ಯಕ್ರಮಗಳ ಆಯೋಜನೆಯ ಮೂಲಕ ಸಂಭ್ರಮದ ವಾತಾವರಣ ನಿರ್ಮಿಸಿದೆ ಎಂದರು.
ಒಂದು ಸೆಲೆಬ್ರೇಷನ್ ಮಾಡಿಕೊಳ್ಳಿಕ್ಕೆ ಮುಖ್ಯವಾದಂತಹ ಕಾರಣೀಕರ್ತರು ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. ಅವರ ಒಂದು ತಮ್ಮ ದಿನ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಿಕ್ಕೆ ಕೊಟ್ಟಿರೋದ್ರಿಂದ ಇವತ್ತು ನಮ್ಮ ಎಲ್ಲ ಶಾಲೆಗಳಲ್ಲಿ ಈ ಒಂದು ದಿನಾಚರಣೆಯನ್ನ ಆಚರಣೆ ಮಾಡಲಿಕ್ಕೆ ಅದು ಕಾರಣ ಆಗಿದೆ. ಆದರೆ ಈ ಮೂರುಕಟ್ಟೆ ಶಾಲೆಯಲ್ಲಿ ಈ ಒಂದು ಮಕ್ಕಳ ದಿನಾಚರಣೆಯನ್ನೇ ತುಂಬ ವಿಭಿನ್ನವಾಗಿ ಮಕ್ಕಳ ಹಬ್ಬ ಅಂತಕೊಂಡು ಆಚರಣೆ ಮಾಡಬೇಕು ಅಂತಕೊಂಡು ನಮ್ಮ ಈ ಒಂದು ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಂತ ಮಾರುತಿ ನಾಯ್ಕರವರು, ಈ ಶಾಲೆಯ ಮುಖ್ಯಾಧ್ಯಾಪಕಿ ಶಾರದಾ ಹೆಗಡೆಯವರು, ಸಹ ಶಿಕ್ಷಕರಾದಂತಹ ನಿರ್ಮಲಾ ನಾಯ್ಕರವರು, ಹಾಗೆ ಎಲ್ಲ ಎಸ್ ಡಿ ಎಂ ಸಿಯ ಸದಸ್ಯರು ಹಾಗೂ ಪಾಲಕರು ತೀರ್ಮಾನ ಮಾಡಿ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನ ಏನು ಆಚರಣೆ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷವಾದಂತಹ ವಿಚಾರ. ತುಂಬಾ ವಿಭಿನ್ನವಾಗಿ ಈ ಒಂದು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಉತ್ತಮವಾದಂತಹ ವೇದಿಕೆಯನ್ನ ನಿರ್ಮಾಣ ಮಾಡಿ, ಪೆಂಡಾಲ್ ವ್ಯವಸ್ಥೆಯನ್ನು ಮಾಡಿ ಪಾಲಕರೆಲ್ಲ ಖುಷಿಯಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಕಳೆದ ವರ್ಷ ಇದೇ ಶಾಲೆಯಲ್ಲಿ ನಾವು ಬೆಳ್ಳಿ ಹಬ್ಬವನ್ನ, ರಜತ ಮಹೋತ್ಸವವನ್ನು ಆಚರಣೆ ಮಾಡಿ ಮಾರುತಿ ನಾಯಕರ ಮನೆಯಲ್ಲೇ ಚಹಾ ಕುಡ್ಕೊಂಡು ಹೋಗಿದ್ವಿ. ಈ ವರ್ಷ.
ಕಾರ್ಯಕ್ರಮ ಉದ್ಘಾಟಿಸಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಐವಿ ನಾಯ್ಕ್ ಮಾತನಾಡಿ, ಮಕ್ಕಳನ್ನು ಅತಿಯಾದ ಟಿವಿ ವೀಕ್ಷಣೆಯಿಂದ ಮತ್ತು ಮೊಬೈಲ್ ಫೋನ್ ಬಳಕೆಯಿಂದ ದೂರವಿರಿಸಬೇಕು. ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುತ್ತಿದ್ದು, ವಿದ್ಯಾರ್ಥಿಗಳು ಹೆಚ್ಚಿನ ಸಾಧನೆ ಮಾಡಿ ಕೀರ್ತಿ ತರಬೇಕು ಎಂದರು.
ವ್ಯಾಪ್ತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಿರೋದು ಹೆಚ್ಚಾಗಿ ಕಿರಿಯ ಪ್ರಾಥಮಿಕ ಶಾಲೆಗಳೇ. ಬೆಳಿಗ್ಗೆ ಸನ್ಮಡಿಗೆ ಶಾಲೆಯಲ್ಲಿಯೂ ಸಹ ಈ ಒಂದು ಮಕ್ಕಳ ಕಾರ್ಯಕ್ರಮವನ್ನು ನೋಡಿದ್ದೇನೆ. ಹಾಗೆಯೇ ಇವತ್ತು ಮೂರುಕಟ್ಟೆ ಶಾಲೆ ಬಹಳ ಶಿಸ್ತುಬದ್ಧವಾದಂಥ ಶಿಕ್ಷಣವನ್ನು, ಉತ್ತಮವಾದ ಶಿಕ್ಷಣವನ್ನು ಕೊಡ್ತಿರುವಂಥ ಈ ಶಾಲೆ. ಕಾರಣ ಇಷ್ಟೇ, ಶಿಕ್ಷಕರ ಪ್ರತಿಭೆಯಿಂದ, ಅವರ ಒಂದು ಉತ್ತಮವಾದ ಜ್ಞಾನದಿಂದ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸವನ್ನು ಕೊಡುತ್ತಿರುವಂಥ ಶಾಲೆ.
ಬಹುಶಃ ಹನ್ನೆರಡು ವಿದ್ಯಾರ್ಥಿಗಳು ಹನ್ನೊಂದಿದ್ರು. ಬಹುಶಃ ಮಾರುತಿ ನಾಯಕರು ಆ ಕಡೆಯಿಂದ ಈ ಕಡೆಗೆ ತಂದು ಇಲ್ಲಿ ಒಂದು ಶಿಕ್ಷಕನ ಇಟ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ, ಯಾಕಂತಂದ್ರೆ ಒಬ್ಬ.
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ವಿದ್ಯಾ ಮೇಸ್ತಾ, ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಂಜಿ ನಾಯ್ಕ್, ಜಿಲ್ಲಾ ಗೌರವಾಧ್ಯಕ್ಷ ಸುಧೀಶ್ ನಾಯ್ಕ್, ಮುಖ್ಯಾಧ್ಯಾಪಕಿ ಶಾರದಾ ಹೆಗಡೆ, ಶಿಕ್ಷಕಿ ನಿರ್ಮಲಾ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷ ಮಾರುತಿ ನಾಯ್ಕ್, ಉಪಾಧ್ಯಕ್ಷೆ ಪದ್ಮಾವತಿ ಗೌಡ ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ಜವಾಹರಲಾಲ್ ನೆಹರು ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ಪಾಲಕರಿಗೆ ಬಹುಮಾನ ವಿತರಿಸಲಾಯಿತು. ವಿದ್ಯಾರ್ಥಿಗಳು ಹಾಡು, ನೃತ್ಯ, ಸಮೂಹ ನೃತ್ಯ, ಮೂಕಾಭಿನಯ, ಕಿರುನಾಟಕ ಪ್ರದರ್ಶನ ನೀಡಿದರು. ನಂತರ ಶ್ರೀರಾಮ ಜಾದೂಗರ್ ಅವರಿಂದ ಜಾದೂ ಪ್ರದರ್ಶನ ಜನಮನ ಸೆಳೆಯಿತು. Nagaraja Naik, Nudisiri news, Honnavara.